ತಾಂತ್ರಿಕ ಪದ್ಧತಿನಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಗೆಲ್ಲೋವನ್ನ ಸೋಲಿಸ್ಬೋದು, ಸೋಲೋವನ್ನ ಗೆಲ್ಲಿಸ್ಬೋದು. ಯಾರನ್ನು ಬೇಕಾದರೂ ಸೋಲಿಸ್ಬೋದು, ಯಾರನ್ನು ಬೇಕಾದರೂ ಗೆಲ್ಲಿಸ್ಬೋದು ಈ ವಿದ್ಯೆನಲ್ಲಿ. ಆಟಗಾರಂಗೆ ಆಟ ಗೊತ್ತು, ಮಾಟಗಾರಂಗೆ ಮಾಟ ಗೊತ್ತು.
ಅವರು ಏನಾದರೂ ಈ ಥರದ್ದೇ ಒಂದು ಪ್ರಯೋಗಗಳು ಮಾಡಿದರೆ ಇವೆರಡು ಕ್ಲಾಶ್ ಆಗ್ತಾವ, ಇಲ್ಲ ಇದನ್ನ ಡ್ಯಾಮಿನೇಟ್ ಮಾಡುತ್ತಾ ಅದು, ಇಲ್ಲಾಂದರೆ ಇದು ಫೇಲ್ಯೂರ್ ಆಗಿಬಿಡುತ್ತಾ, ಏನಾಗುತ್ತೆ?
ಖಂಡಿತ ಇರುತ್ತೆ. ಈಗ ಯಾವುದೇ ಒಬ್ಬ ವ್ಯಕ್ತಿ ನಾನೇನಾದರೂ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂತ ಅಂದರೆ ನನ್ನಂಥವ್ರನ್ನ ಇಟ್ಕೊಂಡೇ ಹೋಗಿರ್ತಾರೆ. ಯಾರೂ ಕೂಡ ಖಾಲಿ ಬರೋಲ್ಲ. ಈಗಿನ ಸಮಾಜದಲ್ಲಿ ಎಲ್ಲರಿಗೂ ಗೊತ್ತಿರೋ ವಿಚಾರನೇ.
ಹೌದು.
ಬಲಿಹಾರಿಗಳು ನಾವು.
ಹ್ಞೂ ಹ್ಞೂ
ಈ ತಾಯಿ ನಾನು ಗೊಲಿಬೇಕಂತ 13 ವರ್ಷಗಳ ಕಾಲ ಕಠಿಣ ಶ್ರಮ ಪಟ್ಟಿದ್ದೀನಿ. 13 ವರ್ಷ ಒಂದು ಕೋಳಿ ಮೊಟ್ಟೆ ಕೂಡ ನಾನು ಮುಟ್ಟಿಲ್ಲ. ತಂತ್ರ ಸಾಧನೆ ಕಲ್ತವನಿಗೆ ಪಂಚೇಂದ್ರಿಯಗಳು ತನ್ನ ಹಿಡಿತದಲ್ಲಿಟ್ಟುಕೊಂಡು ಕೆಲಸ ಮಾಡಿಕೊಡೋ ತಾಕತ್ತಿರ್ಬೇಕಷ್ಟೆ.
ನಮಸ್ಕಾರ ವೀಕ್ಷಕರೇ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಈಗ ಸಾಕಷ್ಟು ಜನಕ್ಕೆ ಯಾವುದೇ ಕೆಲಸ ಮಾಡೋಕ್ಕೋದ್ರೂ ಅಲ್ಲಿ ಸಕ್ಸಸ್ಸೇ ನೋಡಬೇಕು ಅನ್ನೋ ಆಸೆ ಇರುತ್ತೆ. ಕೆಲವೊಂದು ತಾಂತ್ರಿಕ ವಿದ್ಯೆಗಳು ಕೂಡ ಕಾರ್ಯಸಿದ್ಧಿ, ನಾವು ಹೋಗಿದ ಕೆಲಸಗಳಲ್ಲಿ ಜಯ, ಸೊ ಇಂಥವುಗಳನ್ನ ಮಾಡ್ಕೊಳ್ಳೋಕ್ಕೆ ಕೆಲವೊಂದಷ್ಟು ಸಪೋರ್ಟಿವ್ ತಾಂತ್ರಿಕ ವಿದ್ಯೆಗಳಿವೆ. ಸೊ ನೀವು ಕೂಡ ತಾಂತ್ರಿಕ ಗುರುಗಳಾಗಿರೋದ್ರಿಂದ ಈ ಒಂದು ಕಾರ್ಯಸಿದ್ಧಿ ಆಗೋದಕ್ಕೆ ನಮ್ಮ ವೀಕ್ಷಕರಿಗೆ ಯಾವೆಲ್ಲ ಒಂದು ತಾಂತ್ರಿಕ ವಿಚಾರಗಳವೆ, ಸೊ ಹೆಂಗೆ ಮಾಡ್ಕೋಬೋದು, ಹೆಂಗೆ ಎಲ್ಲ ಕೆಲಸಗಳಲ್ಲಿ ಜಯ ತಗೊಂಬರ್ಬೋದು ತಿಳಿಸಿ.
ಮೊದಲಿಗೆ ಎಲ್ಲ Swadesh Media ದ ವೀಕ್ಷಕ ಮಿತ್ರರಿಗೆ ನಮಸ್ಕಾರಗಳು. ಅರವಿಂದ್ ಸರ್, ನೀವು ಕೇಳಿದಂತೆ ಕಾರ್ಯಸಿದ್ಧಿ,
ಹ್ಞೂ
ಈ ಕ್ಷೇತ್ರನೇ ಕಾರ್ಯಸಿದ್ಧಿ ಕ್ಷೇತ್ರ.
ಹ್ಞೂ
ಇದು ಶ್ರೀ ಕ್ಷೇತ್ರ ಶ್ರೀ ದಶಮಹಾವಿದ್ಯಾ ಮಹಾಕಾಳಿ ಯಜ್ಞಪೀಠ ಅಂತ ಮಾಡಿದ್ದೀವಿ.
ಹ್ಞೂ
ಕಾಳಿ ಮುಂದೆ ಯಜ್ಞ ಮಾಡೋದು ಅಂತ ಮಹಾಕಾಳಿ ಯಜ್ಞಪೀಠ ಅಂದರೆ ಕಾರ್ಯಸಿದ್ಧಿಗಾಗಿ.
ಹ್ಞೂ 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 ಹ್ಞೂ
ಕಾರ್ಯಸಿದ್ಧಿಗಾಗಿ ತುಂಬ ದಾರಿಗಳಿದೆ.
ಹ್ಞೂ
ಅದರಲ್ಲಿ ನಮ್ಮದು ಕರ್ನಾಟಕದಲ್ಲಿ ನನಗೆ ಗೊತ್ತಿರೋಂಗೆ ತಾಂತ್ರಿಕ ಕ್ಷೇತ್ರ ಅಂದರೆ ಇದೆ ಅನ್ಕೊತೀನಿ. ತಾಂತ್ರಿಕ ಪದ್ಧತಿನಲ್ಲಿ ಪರಿಹಾರಗಳನ್ನ ನೀಡ್ತಾ, ತಾಂತ್ರಿಕ ಪದ್ಧತಿನಲ್ಲಿ ಅವ್ರಿಗೆ ಬೇಕಾದಂಥ ಕೆಲಸಗಳನ್ನ ಮಾಡಿಕೊಡೋದಂಥ ಕ್ಷೇತ್ರ ಇದು.
ಹ್ಞೂ ಹ್ಞೂ ಹ್ಞೂ
ಕಾರ್ಯಸಿದ್ಧಿ ಎಲ್ಲ ವಿಧದಲ್ಲೂ, ಇಂಥ ವಿಚಾರ ಅಂತ ಇಲ್ಲ. ಈಗ ನೀವು ಏನೋ ಒಂದು ಒಬ್ಬ ರೈತ, ನಾನೊಂದು ಹಸು ತೊಂಬರಕ್ಕೆ ಹೋಗ್ತಾ ಇದ್ದೀನಿ, ಅದು ಸಿದ್ಧಿ ಆಗಬೇಕು ಅಂದರೆ ಕಾರ್ಯಸಿದ್ಧಿ ಆಗಬೇಕು, ಕಾರ್ಯದಲ್ಲಿ ಜಯ ಸಿಗಬೇಕು.
ಹ್ಞೂ ಹ್ಞೂ ಓಕೆ.
ಅವನ ಆ ಕೊಳ್ಳಕ್ಕೆ ಹೋದಂಥ ಹಸುನಲ್ಲಿ ವ್ಯಾಪಾರ ಮಾಡೋ ಅಂಥ ಸಮಯದಲ್ಲಿ ಅದು ತೊಂದರೆ ಬರಬಾರ್ದು, ಅವನದನ್ನು ಕೊಂಡ್ಕೊಂಬರ್ಬೇಕು.
ಹ್ಞೂ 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 ಸೊ ಯಾವುದೇ ಕೆಲಸ ಆಗಲಿ, ಏನೇ ಕೊಂಡ್ಕೊಳ್ಳೋಕೆ ಹೋಗಲಿ.
ಇದು ಕಾರ್ಯಸಿದ್ಧಿ. ಯಾವುದೇ ಕೆಲಸ ಆಗಲಿ, ಯಾವುದೇ ಕ್ಷೇತ್ರ ಆಗಿರ್ಬೋದು.
ಹ್ಞೂ ಹ್ಞೂ
ಈಗ ಯಾರೋ ಒಬ್ಬ ವ್ಯಕ್ತಿ, ಸರ್ ನಾನೀಗ ಏನು ಯಾವುದೋ ಒಂದು ವಿಚಾರವಾಗಿ ಇಂಥ ದಾರಿನಲ್ಲಿ ಹೋಗ್ತಾ ಇದ್ದೀನಿ, ನನಗೆ ಈ ಕೆಲಸ ಗೆಲ್ಲಬೇಕು, ಅದನ್ನು ನಾವು ಕಾರ್ಯಸಿದ್ಧಿ ಅಂತೀವಿ.
ಹ್ಞೂ
ಮಾಡ್ತಕ್ಕಂಥ ಕೆಲಸ ಗೆದ್ದರೆ ಅದು ಕಾರ್ಯಸಿದ್ಧಿ.
ಹ್ಞೂ ಹ್ಞೂ ಹ್ಞೂ
ಮಾಡೋ ಕೆಲಸ ಅದು ಯಾವುದೇ ಕ್ಷೇತ್ರ ಆಗಿರ್ಬೋದು. ನಾನು ತಿಳಿಸ್ತಂತೆ
ಹ್ಞೂ
ಈಗ ಎಲ್ಲರಿಗೂ ಆಸೆ ಇರುತ್ತೆ ನಾನು ಗೆಲ್ಲೇಬೇಕು ಅನ್ನೋದು.
ಹೌದು.
ಯಾರೂ ಸೋಲ್ಬೇಕಂತ ಹೋಗಿರಲ್ಲ.
ಹ್ಞೂ
ಗೆಲ್ಲೇಬೇಕು ಸರ್, ನಾನು ಗೆಲ್ತೀನಿ ಸರ್.
ಹ್ಞೂ
ಒಬ್ಬ ಎಂಥ ಸ್ಥಿತಿಲಿರೋ ವ್ಯಕ್ತಿ ಕೂಡ ಸ್ಪರ್ಧೆಗೆ ನಿಂತರೆ ನಾನು ಗೆಲ್ಲಬೇಕು ಅಂತಲೇ ಹೋಗೋದು, ಹಠ ಇರುತ್ತೆ.
ಹಠ ಇರುತ್ತೆ.
ಅದನ್ನು ನಾವು ಕಾರ್ಯಸಿದ್ಧಿ ಅಂತ ಕೂಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ನೀನು ಗೆಲ್ಲಬೇಕಾ, geluvu ಸಾಧಿಸ್ಬೇಕಾ?
ಹ್ಞೂ
ಒಂದು ಆಟ ಅಂತ ಹೋದ್ಮೇಲೆ ಸೋಲು geluvu ಸಹಜ.
ಇರುತ್ತೆ. ಹೌದು.
ಆದರೆ ನಾನು ಗೆಲ್ಲಬೇಕು ಅನ್ನೋದು ದೊಡ್ಡದು.
ಹ್ಞೂ ಹ್ಞೂ ಹ್ಞೂ
ನಾನು ಗೆಲ್ಲಬೇಕು ಅನ್ನೋದು ನನ್ನ ಹತ್ರ ಬಾ.
ಹ್ಞೂ
ತಾಂತ್ರಿಕ ಪದ್ಧತಿನಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಗೆಲ್ಲೋವನ್ನ ಸೋಲಿಸ್ಬೋದು, ಸೋಲೋವನ್ನ ಗೆಲ್ಲಿಸ್ಬೋದು.
ಈಗ ಯಾವ ಥರ ಇದು ಮ್ಯಾಜಿಕ್ ಮಾಡುತ್ತಾ, ಗೆಲ್ಲೋನ್ನ ಸೋಲಿಸುತ್ತೆ, ಸೋಲ್ಸೋನ್ನ ಗೆಲ್ಲಿಸುತ್ತೆ ಅಂದರೆ ಇಲ್ಲಿ ಏನು ನಡೀತದೆ ಅಂತ ಒಂದು ತಂತ್ರ?
ಖಂಡಿತ ನನ್ನ ತಾಯಿ ಮಹಾಕಾಳಿ ಮಾಡ್ತಾಳೆ.
ಹ್ಞೂ
ನಾನು ಹಿಂದೆ ಹೇಳ್ದಂತೆ ಕಾಳಿ ಯಜ್ಞಪೀಠ ಇದು, ಕಾಳಿನೇ ಪ್ರಮುಖ.
ಹ್ಞೂ ಓಕೆ. ಹ್ಞೂ
ಇಲ್ಲಿ ನಾನು 10 ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೀನಿ.
ಹ್ಞೂ
dashamahavidhya ನೀವು ಕೇಳಿದಂತೆ ಎಲ್ಲರೂ ಕೇಳ್ಬೋದು, ಎಷ್ಟೋ ಜನ ಗೊತ್ತಿಲ್ಲ dashamahavidhya ಅಂದರೆ ಏನು ಅಂತ.
ಹ್ಞೂ ಹ್ಞೂ ಹೌದು.
dashamahavidhya ಅಂದರೆ 10 ವಿದ್ಯೆಗಳು.
ಹ್ಞೂ
ಏನು 64 ವಿದ್ಯೆಗಳು ಬರ್ತವೆ, ನಮ್ಮ ಶ್ರೀಕೃಷ್ಣ ಪರಮಾತ್ಮರು ಹೇಳಿದಂತೆ 64 ವಿದ್ಯೆಗಳು ಏನು ಬರ್ತವೆ, ಅದರಲ್ಲಿ 10 dashamahavidhya ಪ್ರಮುಖ.
ಹ್ಞೂ ಹ್ಞೂ ಹ್ಞೂ
10 ದಶಮಹಾವಿದ್ಯೆಗೂ 10 ದೇವಿಯರು ಪ್ರಮುಖ.
ಹ್ಞೂ
ಆಕರ್ಷಣ, ವಿದ್ವೇಷಣ, ಸ್ತಂಭನ, ಉಚ್ಚಾಟನ, ಶಾಂತಿಕರ್ಮ, ಮಾರಣಕರ್ಮ, ಏನೀ ಕರ್ಮ ಬರ್ತವೆ, ಇದಕ್ಕೆ 10 ದೇವಿಯರು ಪ್ರಮುಖ.
ಹ್ಞೂ
ಅದರಲ್ಲಿ 10 ದೇವಿಯರು ನನ್ನ ಹತ್ರ ಇದ್ದಾರೆ, ನಾನು ಆರಾಧನೆ ಮಾಡ್ತಾಯಿದ್ದೀನಿ.
ಹ್ಞೂ ಬಟ್ ಈಗ rakta choudeshwari ಅವ್ರನ್ನ ಮಾತ್ರ ಮುಖ್ಯವಾಗಿ ಮುಂದೆ ತೋರಿಸಿದ್ದೀರ.
ಮುಂಚೆ ಮಹಾಕಾಳಿನೇ ನನಗೆಲ್ಲ, ಆದರೆ rakta choudeshwari ನನ್ನ ತಾತ ಮುತ್ತಾತಿರ ಕಾಲದಿಂದ ಆರಾಧನೆ ಮಾಡ್ಕೊಂಬಂದ ದೇವತೆ ಅವಳು.
ಹ್ಞೂ ಹ್ಞೂ ಹ್ಞೂ
ಅವಳನ್ನು ಪ್ರಮುಖವಾಗಿ ನಿಲ್ಲಿಸಿದ್ದೀನಿ.
ಓಕೆ. ಹ್ಞೂ
ಯಾರನ್ನು ಬೇಕಾದರೂ ಸೋಲಿಸ್ಬೋದು, ಯಾರನ್ನು ಬೇಕಾದರೂ ಗೆಲ್ಲಿಸ್ಬೋದು ಈ ವಿದ್ಯೆನಲ್ಲಿ.
ಹ್ಞೂ
ವಿದ್ಯೆ ಗೊತ್ತಿದ್ದವನಿಗೆ ಮಾತ್ರ ಗೊತ್ತು.
ಹ್ಞೂ
ಹಿಂದಿನ ಕಾಲದಲ್ಲಿ ಗಾದೆ ಹೇಳ್ತಿದ್ರು, ಆಟಗಾರಂಗೆ ಆಟ ಗೊತ್ತು, ಮಾಟಗಾರಂಗೆ ಮಾಟ ಗೊತ್ತು.
ಹ್ಞೂ
ಆಡೋಕೆ ಹೋದ್ಮೇಲೆ ಇಲ್ಲ ಆಟ ಗೊತ್ತಿರಬೇಕು, ಮಾಡೋಕೆ ಹೋದ್ಮೇಲೆ ಇಲ್ಲ ಮಾಟ ಗೊತ್ತಿರಬೇಕು.
ಹ್ಞೂ ಹ್ಞೂ
ಅದನ್ನೇ ತಾಂತ್ರಿಕ ವಿದ್ಯೆ ಅಂತ ಹೇಳೋದು. ಯಾರನ್ನು ಬೇಕಾದರೂ ಗೆಲ್ಲಿಸುತ್ತೆ, ಯಾರನ್ನು ಬೇಕಾದರೂ ಸೋಲಿಸುತ್ತೆ.
ಹ್ಞೂ
ಆದರೆ ಕೆಲವೊಂದು ವಿಚಾರಗಳು, ಕೆಲವೊಂದು ವ್ಯಕ್ತಿಗಳ ವಿಚಾರನ ನಾವು ಎಲ್ಲರ ಮುಂದೆ ತೋರಿಸೋ ಹಾಗಿಲ್ಲ. ಇಲ್ಲಾಂದ್ರೆ ನಾನು ನಿಮ್ಮ ಮುಂದೆ ಸಾಕ್ಷಿ ಸಮೇತ ತೋರಿಸ್ಬಿಡ್ತಿದ್ದೆ,
ಹ್ಞೂ ಹ್ಞೂ ಹ್ಞೂ
ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ವ್ಯಕ್ತಿಗಳನ್ನ ಗೆಲ್ಲಿಸಿದ್ದೀನಿ, ಯಾವ್ಯಾವ ಸ್ಥಾನದಲ್ಲಿದ್ದಾರೆ ಅಂತ.
ಹ್ಞೂ ಸೊ ಅಂಥದ್ದು ಏನು ಮಾಡಿಕೊಡ್ತೀರಾ ನೀವು ಗೆಲ್ಲೋ ಅಂಥದ್ದು?
ಸರ್, ಗೆಲ್ಲೋ ಅಂಥದ್ದು ಅಂದರೆ ನೀವು ಯಾವುದೋ ಒಂದು ಸ್ಪರ್ಧೆಗೆ ಹೋಗಿದ್ದೀರಾ, ಸ್ಪರ್ಧೆಯಲ್ಲಿ ನೀವೇ ಗೆಲ್ಲಬೇಕು ಅಂದರೆ ಮೊದಲು ನನ್ನ ಹತ್ರ ಬರಬೇಕು.
ಹ್ಞೂ
ಎದುರಾಳಿ ಯಾರು ಅಂತ ಮುಂಚೆನೇ ಗೊತ್ತಿರುತ್ತೆ,
ಹ್ಞೂ ಹೌದು, ಆಪೋಸಿಟ್ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಎದುರಾಳಿ ವ್ಯಕ್ತಿ ವಿವರ ತಂದರೆ ಸ್ತಂಭನ ವಿದ್ಯೆನ ಪ್ರಯೋಗ ಮಾಡ್ತಾರೆ.
ಓಕೆ, ಏನು ಮಾಡುತ್ತೆ ಈ ಸ್ತಂಭನ ವಿದ್ಯೆ ಅವರನ್ನು?
ಸ್ತಂಭನ ವಿದ್ಯೆ ಅಂದರೆ ವ್ಯಕ್ತಿಗೇನು ತೊಂದರೆ ಮಾಡೋದಿಲ್ಲ.
ಹ್ಞೂ
ಎಲ್ಲರೂ ತಿಳ್ಕೊಂಡಂಗೆ ಇದೇನೋ ಆಗ್ಬಿಡುತ್ತೆ, ಏನೋ ಮಾಡಿಬಿಡ್ತಾರೆ, ಎದುರು ವ್ಯಕ್ತಿಗೆ ಏನೋ ಆಗುತ್ತೆ ಅಂದರೆ ಏನೂ ಆಗೋದಿಲ್ಲ.
ಹ್ಞೂ
ನಿಮ್ಮನ್ನು ಗೆಲ್ಸೋಕ್ಕೋಸ್ಕರ ಏನು ನಿಮ್ಮ ಎದುರು ವ್ಯಕ್ತಿನ ಸ್ತಂಭನ ಮಾಡಿ ನಿಲ್ಲಿಸ್ತೀವಿ, ಅಂದರೆ ಸ್ಟ್ಯಾಚು ಮಾಡಿ ನಿಲ್ಲಿಸ್ತೀವಿ ಅಷ್ಟೇ ಆ ಕ್ಷಣಕ್ಕೆ.
ಮೂಮೆಂಟ್ ಏನು ಇರಬಾರ್ದು ಅವ್ರದ್ದು ಅಂತ ಅಂದರೆ ಅವ್ರ ಕೆಲಸಗಳು ಜಯ ಆಗೋ ಥರ, ಅವ್ರ ಹಿಂದೆ ಮುಂದೆ ಏನು ಕಾರ್ಯ ಚಟುವಟಿಕೆಗಳು ನಡೀದೇ ಇರೋ ಥರ ಆಗೋದಾ?
ಅಷ್ಟೇ.
ಹ್ಞೂ
ಈಗ ನಾವು ವ್ಯಕ್ತಿಗೆ ತೊಂದರೆ ಮಾಡ್ತೀವಿ ಅಂತ ಎಲ್ಲೂ ಅಲ್ಲ, ಯಾರಿಗೂ ತೊಂದರೆ ಆಗೋದಿಲ್ಲ.
ಹ್ಞೂ
ನಿಮ್ಮ ಕೆಲಸ ಗೆಲ್ಲಿಸ್ಲಿಕ್ಕೋಸ್ಕರ ನಿಮ್ಮ ಕೆಲಸ ಗೆಲ್ಲೋ ಸಮಯದವರೆಗೂ ಆ ವ್ಯಕ್ತಿನ ಕಟ್ಟಾಕ್ತೀವಿ.
ಹ್ಞೂ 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 ಆ ತಕ್ಷಣಕ್ಕೆ. ಹ್ಞೂ ಹ್ಞೂ ಸೊ ಇದು ಪರ್ಮನೆಂಟ್ ಅಲ್ಲ,
ಅದನ್ನು ಸ್ತಂಭನ ವಿದ್ಯೆ ಅಂತೀವಿ. ಅದು ಪರ್ಮನೆಂಟಾಗಿ ಮಾಡುವಂಥ ವಿದ್ಯೆಗಳು ಇದೆ, ಆದರೆ ಯಾರಿಗೂ ಕೂಡ ತೊಂದರೆ ಕೊಡಬಾರ್ದು.
ಹಾಂ ಹ್ಞೂ
ಇವತ್ತು ನೀವು ಕೇಳಿ ಬಂದಿರೋದು ನನಗೆ ಇದೊಂದು ಕೆಲಸದಲ್ಲಿ ಗೆಲ್ಲಿಸ್ಕೊಡಿ ಅಂತ, ನನಗೆ ಅಷ್ಟೇ ಅವಶ್ಯಕ ನಿಮ್ಮದು ಅದೊಂದು ಕೆಲಸ ಗೆಲ್ಲಿಸ್ಕೊಡೋಕ್ಕೆ, ಇನ್ನೊಬ್ರಿಗೆ ತೊಂದರೆ ಕೊಡೋಕ್ಕೆ ನಾನು ಯಾರು?
ಹ್ಞೂ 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 ಹ್ಞೂ
ಅವ್ರಿಗೂ ಜವಾಬ್ದಾರಿಗಳಿರುತ್ತೆ, ಸಂಸಾರಗಳಿರುತ್ತೆ, ಮಕ್ಕಳುಗಳಿರುತ್ತೆ.
ಹೌದು. ಹ್ಞೂ
ಯಾವುದೇ ವ್ಯಕ್ತಿಗೆ ಯಾವುದೇ ರೀತಿಯಾದಂಥ ಪರ್ಮನೆಂಟಾಗಿರೋ ಅಂಥ ಪ್ರಯೋಗಗಳನ್ನ ಯಾರು ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಕೆಲಸ ಗೆಲ್ಲಬೇಕು, ಕೆಲಸ ಗೆಲ್ಲೋವರೆಗೂ ಏನು ಒಬ್ಬನ ಸೋಲು ಒಬ್ಬನ geluvu ಎಲ್ಲರಿಗೂ ಇದ್ದಿದ್ದೆ.
ಹೌದು.
ಅದಕ್ಕೇನು ಬೇಕು ತಾಯಿ ಹತ್ರ ಪ್ರಾರ್ಥನೆ ಮಾಡ್ತೀನಿ ನಾನು ಕೂತು ನಿಮ್ಮ ಪರವಾಗಿ.
ಹ್ಞೂ
ನಿಮಗೂ ತಾಯಿಗೂ ನಾನು ಮಧ್ಯದಲ್ಲಿ ಸೇತುವೆ.
ಏನು ಮಾಡಿಕೊಡ್ತೀರಾ ಅವ್ರ ಕೈಯಲ್ಲಿ ಇಟ್ಕೊಳ್ಳೋಕೆ, ಇಲ್ಲ ಅಂದರೆ ಏನಾದರೂ ಅವ್ರಿಗೆ?
ಆ ವ್ಯಕ್ತಿ ಹತ್ರ ಇಟ್ಕೊಳ್ಳಿಕ್ಕೆ ವಸ್ತು ಕೊಡ್ತೀನಿ.
ಹಾಂ,
ಆ ವ್ಯಕ್ತಿ ಯಾವ ಕ್ಷೇತ್ರದಲ್ಲಿ ಗೆಲ್ಲಬೇಕು, ಯಾವ ಕೆಲಸದಲ್ಲಿ ಯಾವ ಆಟದಲ್ಲಿ ಗೆಲ್ಲಬೇಕು, ಆ ಆಟ ಆಡೋ ಜಾಗಕ್ಕೆ ಏನು ಬೇಕು ಕೊಟ್ಟು ಕಳಿಸಿರ್ತೀನಿ.
ಸೊ ಇದೆಲ್ಲ ಬಂದೋಬಸ್ತ್ ಮಾಡಬೇಕಾಗುತ್ತೆ.
ಹೌದು,
ಹ್ಞೂ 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 ಬೈ ಚಾನ್ಸ್ ಅವ್ರಿಗೂ ಕೂಡ ಏನಾದರೂ ಈ ಥರದ್ದು ನಿಮ್ಮ ಥರ ಯಾರಾದರೂ ವಿದ್ಯಾವಂತರಿಗೆ ಗೊತ್ತಾಗಿ ಅವರು ಏನಾದರೂ ಈ ಥರದ್ದೇ ಒಂದು ಪ್ರಯೋಗಗಳು ಮಾಡಿದರೆ ಇವೆರಡು ಕ್ಲಾಶ್ ಆಗ್ತಾವಾ, ಇಲ್ಲ ಇದನ್ನ ಡ್ಯಾಮಿನೇಟ್ ಮಾಡುತ್ತಾ ಅದು, ಇಲ್ಲಾಂದರೆ ಇದು ಫೇಲ್ಯೂರ್ ಆಗಿಬಿಡುತ್ತಾ, ಏನಾಗುತ್ತೆ?
ಖಂಡಿತ ಇರುತ್ತೆ. ಈಗ ಯಾವುದೇ ಒಬ್ಬ ವ್ಯಕ್ತಿ ನಾನೇನಾದರೂ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂತ ಅಂದರೆ ನನ್ನಂಥವ್ರನ್ನ ಇಟ್ಕೊಂಡೇ ಹೋಗಿರ್ತಾರೆ, ಯಾರೂ ಕೂಡ ಖಾಲಿ ಬರಲ್ಲ. ಈಗಿನ ಸಮಾಜದಲ್ಲಿ ಎಲ್ಲರಿಗೂ ಗೊತ್ತಿರೋ ವಿಚಾರನೇ.
ಹೌದು,
ಅದರಲ್ಲಿ ನಮ್ಮ ಶಕ್ತಿ ಎಷ್ಟು ಅನ್ನೋದಲ್ಲಿ ಮುಖ್ಯ ಆಗುತ್ತೆ.
ಅವ್ರದ್ದು ಸ್ಟ್ರಾಂಗ್ ಇದೆ, ಅದು ಕೆಲಸ ಮಾಡ್ತದೆ.
ಯಾರ್ದು ಸ್ಟ್ರಾಂಗ್ ಇರುತ್ತೆ ಅವ್ರು ಕೆಲಸ ಮಾಡ್ತಾರೆ.
Okay okay.
ನಾನು ಹಿಂದೆ ತಿಳಿಸಿದಂತೆ
ಹ್ಞೂ
6 ಕರ್ಮಗಳು, 6 ಕರ್ಮ ತಿಳಿದಿರೋನಾಗಿರಬೇಕು.
ಹ್ಞೂ ಹ್ಞೂ
ಇಲ್ಲ ಇದರಲ್ಲಿ 4 ವಿದ್ಯೆ: ದೈವ ವೈದ್ಯೆ, ರಾಜವೈದ್ಯೆ, ಭೂತ ವೈದ್ಯೆ, ಚೌಡಿ ವೈದ್ಯೆ.
ಹ್ಞೂ ಹ್ಞೂ
ಇದರಲ್ಲಿ ಯಾವ ವೈದ್ಯ ಅವನು ಮಾಡ್ತಾ ಇದ್ದಾನೆ ಎದುರಾಳಿ ವ್ಯಕ್ತಿ ಅಂತ ತಿಳ್ಕೊಂಡು ಅವನನ್ನು ಕೂಡ ಕಟ್ಟಾಕಬಹುದು.
ಹ್ಞೂ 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 ಇವೆಲ್ಲ ದೈವ ಸಪೋರ್ಟು.
ಇವೆಲ್ಲ ದೈವನೇ ಸಪೋರ್ಟು.
ಮತ್ತು ದೈವಗಳಿಗೆ ಯಾವ ಥರದ್ದು ಊಟ ಉಪಚಾರ, ಅವುಗಳಿಗೆ ಸಂತೃಪ್ತಿ ಪಡಬೇಕಲ್ಲ, ಏನಾದರೂ ಅವುಗಳಿಗೆ ಅದು ಇರುತ್ತಾ?
ಖಂಡಿತ. ಈಗ ನನ್ನ ಸುತ್ತಮುತ್ತ ಸ್ನೇಹಿತರುಗಳಿದ್ದಾರೆ ಅಂದರೆ ನಾನು ಅವನಿಗೆ ನಿತ್ಯ ಏನು ಖರ್ಚು ಮಾಡ್ತೀನಿ, ಅವನಿಗೇನು ಕೊಡಿಸ್ತೀನಿ, ಅವನಿಗೆ ಏನು ಕೊಡ್ತೀನಿ ಅನ್ನೋದ್ರ ಮೇಲೆ ಅವ್ರು ನಮ್ಮ ಜೊತೆ ಇರ್ತಾರೆ. ಅದೇ ರೀತಿಯಾಗಿ ದೈವಗಳು ಕೂಡ ಮೊದಲಿಗೆ ನಾವು ಅವ್ರನ್ನ ಹೊಲ್ಸ್ಕೊಬೇಕಾದ್ರೆ ನಾವು ಕೆಲವೊಂದು ಆಣೆ ಪ್ರಮಾಣಗಳನ್ನ ಮಾಡಿರ್ತೀವಿ ದೇವತೆಗಳಿಗೆ. ಯಾವುದೇ ಒಂದು ದೇವತೆ ಅಷ್ಟು ಸುಲಭವಾಗಿ ಯಾರಿಗೂ ಒಲಿಯಲ್ಲ. ಆ ದೇವತೆನ ಹೊಲಿಸ್ಕೋಬೇಕು ಅಂದರೆ ಆ ಜಪದ ಸಮಯದಲ್ಲಿ ನಾವು ಅವ್ರು ಕೇಳಿದಂಥ ಆಣೆ ಪ್ರಮಾಣಗಳನ್ನ ಮಾಡಿ ಕರ್ಕೊಂಬಂದಿರ್ತೀವಿ. ಕೆಲವೊಂದು ಚೌಡಿ ಪ್ರಯೋಗಗಳು ಚೌಡಿ ವಶೀಕರಣಕ್ಕೋಸ್ಕರ ಹೋಗಿರ್ತಾರೆ ಕೆಲವೊಂದು ತಾಂತ್ರಿಕರು. ಇವತ್ತು ಎಷ್ಟೋ ತಾಂತ್ರಿಕರು ಹುಡುಕ್ತಾ ಇದ್ದಾರೆ ಗುರುಗಳು ಸಿಕ್ತಿ, ಚೌಡಿ ವಿದ್ಯೆ ಕಲಿಬೇಕು, ಚೌಡಿ ಪ್ರಯೋಗ ಕಲಿಬೇಕು, ಚೌಡಿನ ಆಹ್ವಾನ ಮಾಡಬೇಕಂತ.
ಹೌದು, ಹೌದು.
ಅಷ್ಟು ಸುಲಭವಾಗಿ ಯಾರಿಗೂ ಒಲಿಯೋಳಲ್ಲ ಆ ತಾಯಿ ಮಹಾಕಾಳಿ. ಆ ತಾಯಿನ ಹೊಲ್ಸ್ಕೋಬೇಕಂದ್ರೆ ಕಠಿಣ ಶ್ರಮ ಇರಬೇಕು. ಆ ಸಮಯದಲ್ಲಿ ನಾವು ಅವಳಿಗೆ ಏನು ಮಾತು ಕೊಟ್ಟಿರ್ತೀವಿ ಅಂತೆ ನಡ್ಕೊಂಡ್ರೆ ನೀನು ನಿನ್ನ ಮಗ ನಿನ್ನ ಮೊಮ್ಮಗ ಇರೋವರೆಗೂ ಇರ್ತೀನಿ ಅಂತ ಮಾತು ಕೊಟ್ಟಿರ್ತಾಳೆ. ಈ ವಿದ್ಯೆ 3 ತಲೆಮಾರು.
3 ತಲೆಮಾರು. ಓಕೆ, ಹಾಂ.
ಈ ವಿದ್ಯೆ ನೀವು ಯಾರನ್ನೇ ಚೆಕ್ ಮಾಡ್ಕೊಂಬನ್ನಿ, ಈ ವಿದ್ಯೆ 3 ತಲೆಮಾರು
ಅದಾದಮೇಲೆ ಸ್ಟಾಪ್ ಆಗುತ್ತೆ.
100% ಸ್ಟಾಪ್ ಆಗುತ್ತೆ.
ನೆಕ್ಸ್ಟ್ ಇನ್ಯಾರೋ ನಮ್ಗೆ ಬೇಕು ಅಂದರೆ ಅವರು ಮತ್ತೆ ಸಾಧನೆ ಮಾಡ್ಕೋಬೇಕು.
ಒಂದು ತಲೆಮಾರು ಕಳೆದು ಮತ್ತೆ ಇನ್ನೊಂದ್ಸಲ ಹುಡ್ಕೊಂಬರ್ತಾಳೆ ಅವಳು, ನಾನು ನಿನ್ನ ವಂಶದಲ್ಲಿದ್ದೆ ಬಾ ಅಂತ.
ಹಾಂ, ಓಕೆ.
ಆಗ ಮಾತ್ರ ಮತ್ತೆ ಸಿಗೋಕ್ಕೆ ಸಾಧ್ಯ.
ಹ್ಞೂ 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 ಆ ವಂಶದ ಲೈನ್ ಇದ್ದರೆ ಮಾತ್ರ ಅವ್ರಿಗೆ ಸಿಗ್ತದೆ ಮತ್ತೆ.
ಹೌದು,
ಹ್ಞೂ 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 ಓಕೆ. ಅಂದರೆ ಈಗ ಚೌಡಿ, ಚೌಡೇಶ್ವರಿ ಇವುಗಳ ಬಗ್ಗೆ ಒಂದಷ್ಟು ಹೊರಗಡೆ ಎಲ್ಲನೂ ಬೇರೆ ಬೇರೆದ್ದೇ ಒಂದು ಮಾತುಗಳಿದ್ದಾವೆ, ಕೆಟ್ಟದ್ದೇ ಮಾಡುತ್ತೆ. ಕೆಲವೊಂದು ಸರಿ ಇವಾಗ ನೀವು ಯಾವುದೋ ಒಂದು ಕೆಲಸ ಮಾಡೋಕ್ಕೆ ಒಪ್ಸಿರ್ತೀರ, ಮಾಡಿಕೊಡ್ತೀನಿ ಅಂತ ಹೇಳಿರುತ್ತೆ, ನೀವು ಇಲ್ಲೇನಾದರೂ ಸರಿಯಾಗಿ ಅದಕ್ಕೆ ನೋಡ್ಕೊಂಡಿಲ್ಲ ಅಂತಂತ ಆಗಿದ್ದರೆ ಆ ಕೆಲಸ ಮಾಡಿಕೊಡ್ತೀನಿ ಅಂತ ಮಾತು ಕೊಟ್ಟು ಮಾಡಿಲ್ಲ, ಹಾಗೆ ಬಿಟ್ಬಿಡುತ್ತಾ, ಮಾಡದೆ ಬಿಟ್ಬಿಡುತ್ತಾ, ಇಲ್ಲಾಂದರೆ ಏನಾದರೂ ಮಾತು ಕೊಟ್ಟಿದ್ದೇನಲ್ಲ ಅಂತ ಹೇಳಿ ಮಾಡಿಕೊಡುತ್ತಾ?
ಒಪ್ಕೊಂಡು ಕೆಲಸ ಖಂಡಿತ ಮಾಡಿಕೊಡುತ್ತೆ, ಆದರೆ ಅಷ್ಟೇ ಕಷ್ಟ ನನಗೆ ಕೊಡುತ್ತೆ.
ಹ್ಞೂ ಹ್ಞೂ ಇಲ್ಲಿ ಸರಿಯಾಗಿ ನೋಡ್ಕೊಂಡಿದ್ದು ಇದ್ದಿದ್ದ ಕಾರಣಕ್ಕೆ.
ಕಾರಣ, ನೀನು ನನಗೆ ಮಾತು ಕೊಟ್ಟಿದ್ಯಾ, ನೀನು ನಡೆಸಿಲ್ಲ, ಆದರೆ ನಾನು ನಿನಗೆ ಮಾತು ಕೊಟ್ಟಂತೆ ಕೆಲಸ ನಡೆಸ್ಕೊಟ್ಟಿದ್ದೀನಿ, ಅದಕ್ಕೆ ಪ್ರತಿಫಲವಾಗಿ ನಿನ್ಗೇನು ಶಿಕ್ಷೆ ಬೇಕು ನಾನು ಕೊಡ್ತೀನಿ ಅಂತ ಕೊಡುತ್ತೆ.
ಹಾಂ, ಹ್ಞೂ ಏನು ಕೊಡುತ್ತೆ, <laughs> ಯಾವ ಥರದ್ದು ತೊಂದರೆಗಳು?
ಅದು ಕೆಲವೊಂದು ರಹಸ್ಯವಾಗಿರುತ್ತೆ.
ಓಕೆ.
ಏನಾಗುತ್ತೆ ಅಂದರೆ, ಕೆಲವು ಸಮಯದಲ್ಲಿ ಯಾರೇ ಒಬ್ಬ ತಾಂತ್ರಿಕ ಆಗಿರ್ಬೋದು, ದೇವಿಯರನ್ನ ಕರೆಕ್ಟಾಗಿ ನಡೆಸ್ಕೊಂಡಿಲ್ಲ ಅಂದರೆ, ಇವತ್ತು ಈ ಹುಡುಗಾಟ ಆಗ್ಬಿಟ್ಟಿದೆ ಎಲ್ಲರಿಗೂ.
ಹ್ಞೂ ಹ್ಞೂ
ದೇವರು ಅಂದರೆ ಈ ಬೀದಿಲಿಡೋ ಕಲ್ಲು ಪೂಜೆ ಮಾಡೋ ಥರ ಆಗ್ಬಿಟ್ಟಿದೆ ಎಲ್ಲರಿಗೂ ಕೂಡ.
ಕಣ್ಣಿಗೆ ಹಂಗೆ ಕಾಣುತ್ತೆ, ಹಾಗಾಗಿ ಬೆಲೆ ಕಮ್ಮಿ ಇರುತ್ತೆ.
ಏನು ಈ ದಾರಿ ತುಂಬ ಸುಲಭದ ದಾರಿ, ಹಣ ಮಾಡೋ ದಾರಿ, ಒಂದು ದೇವ್ರು ಇಟ್ಕೊಂಡು ಒಂದು ಕಲ್ಲಿಟ್ಕೊಂಡು ಪೂಜೆ ಮಾಡಿದ್ರೆ ಜನ ಬರ್ತಾರೆ, ಏನೋ ನಡೆದೋಗ್ಬಿಡುತ್ತೆ ಅಂತ ತಪ್ಪು ಕಲ್ಪನೆ ಐತೆ.
ಹೌದು. ಹ್ಞೂ ಸಾಮಾನ್ಯವಾಗಿ ಅದು ಕಣ್ಣಿಗೆ ಕಾಣಿಸೋ ಒಂದಷ್ಟು ವಿಚಾರ, ಒಳಗಡೆಯಿಂದ ಗೊತ್ತಾಗಲ್ಲ.
ಬಲಿಹಾರಿಗಳು ನಾವು.
ಹ್ಞೂ ಹ್ಞೂ ಹ್ಞೂ
ಈ ತಾಯಿ ನಾನು ಗೊಲಿಬೇಕಂತ 13 ವರ್ಷಗಳ ಕಾಲ ಕಠಿಣ ಶ್ರಮ ಪಟ್ಟಿದ್ದೀನಿ.
ಹ್ಞೂ
13 ವರ್ಷ ಒಂದು ಕೋಳಿ ಮೊಟ್ಟೆ ಕೂಡ ನಾನು ಮುಟ್ಟಿಲ್ಲ.
ಹ್ಞೂ ಅಂದರೆ ಎಲ್ಲಾದರೂ ತೊಗೊಂಡಾಗ ಇಲ್ಲಿ ಅಪಚಾರ ಆಗುತ್ತಾ, ಇಲ್ಲಾಂದರೆ ಅದು ಒಲೆಯೋದಿಲ್ಲ? ಯಾಕೆ?
ಒಲಿಯಲ್ಲ.
ಹಾಂ.
13 ವರ್ಷ ಪ್ರತಿದಿನ ಆ ತಾಯಿ ಸೇವೆ ಮಾಡಿದ್ದೀನಿ, ಆ ತಾಯಿ ಜಪ ಮಾಡಿದ್ದೀನಿ.
ಹ್ಞೂ.
ಕಾರಣ ಯಾಕೆಂದರೆ ನಾನು ಮಾಡಿದ ಕೆಲಸ ನನಗೆ ಸಿದ್ಧಿ ಆದರೆ ತಾನೇ ನಾನು ಮಾಡಿಕೊಟ್ಟವ್ರಿಗೆ ಸಿದ್ಧಿ ಆಗೋದು.
ಹೌದು. ಹ್ಞೂ.
ಆ ತಾಯಿ ನನ್ನ ಬೆನ್ನಿಂದೆ ನಿಂತರೆ ತಾನೇ ನಾನು ಇನ್ನೊಬ್ರಿಗೆ ಕೆಲಸ ಮಾಡ್ಕೊಡೋಕ್ಕೆ ಸಾಧ್ಯ.
ಹ್ಞೂ ಹ್ಞೂ.
ಇದು ತುಂಬ ಕಾಂಪಿಟೇಟಿವ್ ಜಗತ್ತು.
ಹ್ಞೂ. ಹೌದು.
ತುಂಬ ನೀನಾ ನಾನಾ ಅನ್ನೋರು ತುಂಬ ಜನ ಇದ್ದಾರೆ.
ಹ್ಞೂ. ಇದ್ದಾರೆ.
ಹಂಗಿರ್ಬೇಕಾದ್ರೆ ನನ್ನ ನಂಬ್ದವ್ರು ನಾನು ಗೆಲ್ಲಿಸ್ಬೇಕಲ್ವ.
ಹ್ಞೂ.
ಯಾರು ಬಂದು ನಾನು ಈ ವಿದ್ಯೆನಲ್ಲಿ ಈ ಕೆಲಸ ಮಾಡಿ ಗೆಲ್ಲಬೇಕು ಅಂತ ಯಾರು ಬರ್ತಾನೋ ಅವನನ್ನು ಗೆಲ್ಲಿಸ್ಬೇಕು ನಾನು.
ಎಷ್ಟು ಸಮಯ ಬೇಕಾಗುತ್ತೆ ಒಬ್ಬರದ್ದು? ಏನಾದರೂ ಒಂದು ಈ ಒಂದು ಕೆಲಸಕ್ಕೆ ನಾನು ಹೋಗ್ತಾ ಇದ್ದೀನಿ, ಇಲ್ಲ ಈ ಥರ ಒಂದು ಬಿಸ್ನೆಸ್ಗೆ ನಾನು ಹೋಗ್ತಾ ಇದ್ದೀನಿ, ಅದು ನನ್ನಂತೆ ಆಗಬೇಕು ಅಂದರೆ ನಿಮ್ಮನ್ನು ಅವರು ಸಂಪರ್ಕ ಮಾಡಬೇಕಂದ್ರೆ ಬಿಫೋರ್ ಆ ಕೆಲಸಕ್ಕೆ ನಿಮ್ಗೆ ಎಷ್ಟು ಸಮಯ ಬೇಕಾಗುತ್ತೆ?
ನಾನು ಯಾವುದೇ ಕೆಲಸ ಒಪ್ಕೊಂಡ್ರೆ ಮುಂಚೆನೇ ಹೇಳಿರ್ತೀನಿ, 27 ದಿನದಿಂದ 28 ದಿನದಿಂದ 68 ದಿನ, 108 ದಿನ ಫೈನಲ್, 3 ತಿಂಗಳು.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಅದ್ರ ಮೇಲೆ ತಗೊಳ್ಳಲ್ಲ.
ಓಕೆ.
ಅದರೊಳಗಡೆ ಆದರೆ ಕೆಲಸ ಆಗಬೇಕು, ಅದ್ರ ಮೇಲೆ ಆಗಿಲ್ಲ ಅಂದರೆ ಕೆಲಸ ಆಗಲ್ಲ, ಅದು ಫೇಲ್ಯೂರೇ
ಅಷ್ಟೇ ಫೇಲ್ಯೂರ್ ಅದು. ಹ್ಞೂ ಹ್ಞೂ ಹ್ಞೂ.
ಅಷ್ಟರೊಳಗಡೆ. ಯಾಕೆಂದರೆ ನೀವು ಹೇಳ್ದಂತೆ ಯಾವುದೇ ಒಬ್ಬ ವ್ಯಕ್ತಿಗೆ ಪ್ರತಿಯೊಬ್ಬರೂ ಶತ್ರುಗಳಿದ್ದೇ ಇರ್ತಾರೆ. ಅಂದರೆ ನಾನು ಗೆಲ್ಲಬೇಕು ಅಂತ ಹೋದಂಗೆ ಅವನು ಕೂಡ ಗೆಲ್ಲಬೇಕು ಅಂತ ಬಂದಿರ್ತಾನೆ.
ಇರ್ತಾರೆ. ಹೌದು.
ಅವನು ಕೂಡ ನಿನ್ನ ವಿರುದ್ಧವಾಗಿ ಏನು ಬೇಕಾದರೂ ಮಾಡ್ಬೋದಲ್ಲ, ಅದನ್ನು ಒಡ್ಕೊಂಡು ನಾನು ಆಚೆ ಬರಬೇಕಲ್ಲ.
ಹ್ಞೂ ಹ್ಞೂ. ಆಪ್ಷನ್ ಇದೆ. ಹ್ಞೂ ಹ್ಞೂ.
ಅದಕ್ಕೋಸ್ಕರ ಸ್ವಲ್ಪ ಸಮಯ ತಾಳುತ್ತೆ, 100% ಕೆಲಸ ಆಗುತ್ತೆ.
ಓಕೆ. ಸೊ ಇದರಲ್ಲಿ ನೀವು ಮಾಡಿಕೊಡೋ ವಸ್ತುಗಳು ಅವರೇನು ಯಾವಾಗಲೂ ಅವ್ರ ಜೊತೇಲಿ ಇಟ್ಕೋಬೇಕಾ, ಇಲ್ಲ ಎಲ್ಲೋ ಒಂದು ಅವ್ರ ಮನೇಲಿ ಇಟ್ಟರೆ ಆಯಿತಾ? ಹೇಗಿರುತ್ತೆ ನಿಮ್ಮ ವಸ್ತುಗಳು? ಅವರು ಹೇಗೆ ಅದನ್ನು ಕಾಪಾಡ್ಕೋಬೇಕು?
ನಾನು ಮುಂಚೆನೇ ಹೇಳ್ದಂಗೆ ನಾನು ಇದೊಂದು ಗೆದ್ದರೆ ಸಾಕು ಅನ್ನೋರಿಗೆ ಆ ಕ್ಷಣಕ್ಕೆ ಮಾತ್ರ ಇರುತ್ತೆ, ಆ ಕೆಲಸ ಗೆಲ್ಲೋರ್ಗೂ ಮಾತ್ರ ಇರುತ್ತೆ.
ಹ್ಞೂ.
ಅದಾದ ನಂತರ ಅದು ವೇಸ್ಟ್, ಯೂಸ್ ಇಲ್ಲ.
ಯೂಸ್ ಇಲ್ಲ. ಓಕೆ.
ಅದು ಪರ್ಮನೆಂಟಾಗಿರಬೇಕು ಅಂತ ಬರ್ತಾರೆ ಕೆಲವು ಜನ, ಅದಕ್ಕೆ ಪರ್ಮನೆಂಟಾಗಿರೋ ಅಂತ ಕೆಲಸ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ. ಸೊ ಅದೇ ಬೇರೆ.
ಆ ಸಮಯದಲ್ಲಿ ಮನೇಲಿಡೋದು ಇರುತ್ತೆ, ಅವ್ರ ಪಾಕೆಟಲ್ಲಿ ಇಟ್ಕೊಳ್ಳೋದು ಇರುತ್ತೆ, ಅವ್ರ ಕೈಲಿ ಇಟ್ಕೊಳ್ಳೋದು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆಕರ್ಷಣಾ ವಿದ್ಯೆಯಲ್ಲಿ ಸರ್ವಾಕರ್ಷಣಾ ತಾಯ್ತಗಳಾಗ್ತೀವಿ.
ಹ್ಞೂ
ಅದು ಎನಿ ಟೈಮ್ ಕತ್ತಲ್ಲಿರಬೇಕು. ಅದಕ್ಕೆ ಬೇಕಾದಂಥ ಗಿಡಮೂಲಿಕೆಗಳನ್ನ ಹಾಕಿ ಅದಕ್ಕೆ ಬೇಕಾದಂಥ ಬೀಜಾಕ್ಷರಗಳನ್ನ ಬರೆದು ಅದರಲ್ಲಿ ತುಂಬಿ ಕಟ್ಟಿರ್ತೀವಿ.
ಹ್ಞೂ ಹ್ಞೂ
ಸರ್ವಾಕರ್ಷಣಾ ಯಂತ್ರ ಅಂದರೆ ಒಟ್ಟು 9 ಚಕ್ರಗಳು ಬರಿತೀವಿ ಅದಕ್ಕೆ.
ಹ್ಞೂ ಹ್ಞೂ
ಅದಕ್ಕೆ ಬೇಕಾದಂಥ ಗಿಡಮೂಲಿಕೆಗಳನ್ನ ತಂದಾಕ್ತೀವಿ.
ಹ್ಞೂ ಹ್ಞೂ
ಅದಕ್ಕೆ ಬಳಸೋ ಅಂಥ ವಿಧಾನನೇ ಬೇರೆ ಬೇರೆ ಇರುತ್ತೆ.
ಹ್ಞೂ
ಅದನ್ನು ಅವ್ರಿಗೆ ಮುಂಚೆನೇ ಹೇಳಿರ್ತೀವಿ, ಈ ರೀತಿ ಬಳಸಬೇಕು, ಈ ರೀತಿ ನೋಡ್ಕೊಳ್ಳಿ ಇದನ್ನು,
ಹ್ಞೂ
ಇಲ್ಲ ಅಂದರೆ ಅದು ಕೆಲಸ ಮಾಡೋದಿಲ್ಲ.
ಹ್ಞೂ ಹ್ಞೂ. ಸೊ ಇದರಲ್ಲಿ ಜೆಂಟ್ಸು ಲೇಡೀಸ್ ಇಬ್ಬರು ಯೂಸ್ ಮಾಡ್ಬೋದಾ ಇದನ್ನು?
ಖಂಡಿತ ಯೂಸ್ ಮಾಡ್ಬೋದು. ನಾವು ಬರೆಯೋಂಥ ಸಮಯದಲ್ಲಿ ಬದಲಾವಣೆ ಮಾಡಿರ್ತೀವಿ, ಪುರುಷರಿಗೆ ಬೇರೆ ಸ್ತ್ರೀಗೆ ಬೇರೆ ಅಂತ.
ಹ್ಞೂ ಹ್ಞೂ.
ಸೊ ಓಕೆ, ಇದರಲ್ಲಿ ಅಂದರೆ ನೀವು ಮಾಡಿಕೊಡೋ ಒಂದಷ್ಟು ವಸ್ತುಗಳು ಪರ್ಮನೆಂಟು ಇರ್ತವೆ, ಟೆಂಪ್ರವರಿನೂ ಇರ್ತದೆ, ಒಂದು ಕೆಲಸಕ್ಕೆ ಮಾತ್ರನೂ ಇರುತ್ತೆ, ಲೈಫ್ ಟೈಮು ಇರುತ್ತೆ.
ಖಂಡಿತ ಅವ್ರು ಹೆಂಗೆ ಕೇಳ್ತಾರೆ ಅದ್ರ ಮೇಲೆ ತೀರ್ಮಾನ ಆಗುತ್ತೆ.
ಹ್ಞೂ ಹ್ಞೂ
ಈಗ ಮನೆ ಶಾಂತಿ ಇರಬೇಕು, ಮನೆಗೆ ನೆಮ್ಮದಿ ಇರಬೇಕು, ಮನೆ ಆರೋಗ್ಯವಾಗಿರಬೇಕು, ಧನವೃದ್ಧಿ, ಗೋವೃದ್ಧಿ, ಆರೋಗ್ಯ ವೃದ್ಧಿ ಆಗಬೇಕು ಅಂತ ಬಂದವ್ರಿಗೆ ಪರ್ಮನೆಂಟ್ ಸೊಲ್ಯೂಷನ್ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಪರ್ಮನೆಂಟ್ ಆಗಿರುತ್ತೆ.
ಹ್ಞೂ ಅವ್ರಿಗೆ ಮಾತ್ರನಾ, ಅವ್ರ ನೆಕ್ಸ್ಟ್ ಅವ್ರ ಫ್ಯಾಮಿಲಿಗೂ ಕಂಟಿನ್ಯೂ ಆಗುತ್ತಾ?
48 ವರ್ಷಗಳ ಕಾಲ, 48 ವರ್ಷಗಳ ಕಾಲ ಅದಕ್ಕೆ ಜೀವ ಇರುತ್ತೆ.
ಅಂದರೆ ಅವ್ರ ಫ್ಯಾಮಿಲಿನಲ್ಲಿ ಯಾರಿಗಾದರೂ ಸಪೋರ್ಟ್ ಅದು ಇಲ್ಲ ಬರೀ ಅವರು ಆ ವ್ಯಕ್ತಿಗೆ ಮಾತ್ರನಾ?
ಇಡೀ ಫ್ಯಾಮಿಲಿಗೆ ಪೂರ್ತಿ ಸಪೋರ್ಟಿಂಗ್ ಆಗಿರುತ್ತೆ.
ಓಕೆ ಓಕೆ
ಅದು ಫ್ಯಾಮಿಲಿಗೆ ಅಂತ ಮಾಡಿಸ್ದಾಗ ಮಾತ್ರ.
ಹ್ಞೂ ಹ್ಞೂ
ಒಬ್ಬರಿಗೆ ಇಂಡಿಪೆಂಡೆಂಟಾಗಿ ಬಂದು ಮಾಡಿಸಿ ತಾಯ್ತಾ ಒಬ್ಬರು ಹಾಕ್ಕೊಂಡ್ರೆ ಸರ್ವಾಕರ್ಷಣ ತಾಯ್ತಾ ಅವ್ರೊಬ್ರಿಗೆ ಮಾತ್ರ ಕೆಲಸ ಮಾಡುತ್ತೆ.
ಹ್ಞೂ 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 ಓಕೆ. ಸೊ ಅದನ್ನು ಮಾಡ್ಕೊಂಡಾದಮೇಲೆ ಅವರು ಕೆಲವೊಂದು ನಿಯಮಗಳೇನಾದರೂ ಫಾಲೋ ಮಾಡಬೇಕಾಗುತ್ತಾ?
ಇದರಲ್ಲಿ ಯಾವುದೇ ನಿಯಮಗಳಿಲ್ಲ ಸರ್.
ಹ್ಞೂ
ಕಾರಣ ಏನಂದರೆ, ಸಾವಿಲ್ದಿರೋ ಮನೆ ಯಾವುದು, ಹುಟ್ಟಿಲ್ದಿರೋ ಮನೆ ಯಾವುದು,
ಹಾಂ ಹ್ಞೂ ಹ್ಞೂ ಸೊ ನಾರ್ಮಲ್ ಜೀವನ ಮಾಡ್ಬೋದು.
ಸೂತಕಗಳಿಲ್ದಿರೋ ಮನೆ ಯಾವುದು, ಯಾವುದೂ ಇಲ್ಲ. ಇದರಲ್ಲಿ ಯಾವುದೇ ತೊಂದರೆಗಳಿಲ್ಲ. ಕೆಲವು ಜನ ಹೇಳ್ತಾರೆ ಅದು ಮಾಡೋ ಹಾಗಿಲ್ಲ, ಇದು ಮಾಡೋ ಹಾಗಿಲ್ಲ.
ಹ್ಞೂ
ಯಾವುದರಲ್ಲೂ ನಾನು ಓದಿದಂಥ ಯಾವುದೇ ಗ್ರಂಥಗಳಲ್ಲೂ ಬರೆದಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ತಂತ್ರ ಸಾಧನೆ ಕಲ್ತವನಿಗೆ ಪಂಚೇಂದ್ರಿಯಗಳು ತನ್ನ ಹಿಡಿತದಲ್ಲಿಟ್ಟುಕೊಂಡು ಕೆಲಸ ಮಾಡಿಕೊಡೋ ತಾಕತ್ತಿರಬೇಕಷ್ಟೆ.
ಹ್ಞೂ ಕೆಲಸ ಕರೆಕ್ಟಾಗಿದ್ದರೆ ಅವ್ರು ಹೆಂಗಿದ್ರು ಕೆಲಸ ಮಾಡ್ತದೆ,
100% ಕೆಲಸ ಮಾಡುತ್ತೆ.
ಓಕೆ.
ಒಂದು ಮಂತ್ರನ ನಾನು ಸಿದ್ಧಿ ಮಾಡಿದ್ದೀನಿ, ನನಗೊಂದು ಮಂತ್ರ ಸಿದ್ಧಿ ಆಗಿದೆ ಅಂದರೆ ಆ ಸಿದ್ಧಿ ಮಾಡಬೇಕಾದ್ರೆ ಪಂಚೇಂದ್ರಿಯಗಳು ನನ್ನ ಕಂಟ್ರೋಲಲ್ಲಿರಬೇಕು.
ಹ್ಞೂ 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 ಹ್ಞೂ
ಆಗ ಮಾತ್ರ ಆ ಕೆಲಸ ಗೆಲ್ಲೋದಕ್ಕೆ ಸಾಧ್ಯ.
ಸೂಪರ್, ಒಳ್ಳೆ ವಿಚಾರ. ಸೊ ವೀಕ್ಷಕರೇ, ಯಾಕಂದರೆ ಇದು ಕಾರ್ಯಸಿದ್ಧಿ, ಕೆಲಸಗಳಲ್ಲಿ ಜಯ, ಯಾರಿಗೆ ಎಲ್ಲ ಕೆಲಸಗಳಲ್ಲೂ ಜಯ ಬೇಕು ಅಂತ ಎಲ್ಲರೂ ಬಯಸ್ತಾರೆ. ಬಟ್ ಅವುಗಳಿಗೆ ತಾಂತ್ರಿಕವಾಗಿ ನಮ್ಮ ಶ್ರಮನೂ ಇರುತ್ತೆ, ಬಟ್ ಸಪೋರ್ಟಿವ್ ಆಗಿ ತಾಂತ್ರಿಕವಾಗಿ ಏನಾದರೂ ಬೇಕು ಅಂದರೆ ಸೊ ತಾಂತ್ರಿಕ ಕೆಲಸಗಳು ಕೂಡ ಇಲ್ಲಿ ಹೆಲ್ಪ್ ಮಾಡ್ತವೆ, ಒಂದು ಸಪೋರ್ಟಿವ್ ಕೆಲಸ ಮಾಡ್ತವೆ. ಹಾಗಾಗಿ rajan thimmaiah ಈ ಕೆಲಸಗಳು ಮಾಡಿಕೊಡ್ತಾ ಬಂದಿದ್ದಾರೆ, ಸಾಕಷ್ಟು ಜನಕ್ಕೆ ಮಾಡಿಕೊಟ್ಟಿದ್ದಾರೆ. ಸೊ ಈ ಒಂದು ವಿಚಾರಗಳಲ್ಲಿ ಸೊ ಯಾರಿಗಾದರೂ ಕೆಲಸ ಕಾರ್ಯಸಿದ್ಧಿಗಳಾಗಬೇಕು ಅಂದರೆ ತಾಂತ್ರಿಕಕ್ಕೆ ಒಂದಷ್ಟು ವಿಚಾರಗಳು ಅವ್ರ ಹತ್ರ ಇದೆ. ಸೊ ಸಂಪರ್ಕ ಮಾಡಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ, ಬೇಕು ಅಂದವ್ರಿಗೆ ಮಾಡಿಕೊಡ್ತಾರೆ, ಬಳಸ್ಕೊಳ್ಳಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.